ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆಯ ಬಳಿಕ ಸದ್ಯ ಭಾಗ್ಯ ಹಾಗೂ ಆದೀಶ್ವರ್ ಕಾಮತ್ ನಡುವಣ ಲವ್ ಟ್ರ್ಯಾಕ್ ಶುರುವಾಗುವುದರಲ್ಲಿದೆ. ಭಾಗ್ಯ ಯಾವುದೇ ಕಷ್ಟದಲ್ಲಿದ್ರೂ ಅಲ್ಲಿಗೆ ಆದಿ ಪ್ರತ್ಯಕ್ಷನಾಗುತ್ತಿದ್ದಾನೆ. ಭಾಗ್ಯಾಳ ಗುಣನಡತೆ, ಆಕೆಯ ಮಾತಿಗೆ ಮನಸೋತಿದ್ದಾನೆ ಆದಿ. ಸದ್ಯ ಭಾಗ್ಯ ತನ್ಮಯ್ ವಿಚಾರವಾಗಿ ಸ್ಕೂಲ್ಗೆ ಬಂದಾಗ ಅಲ್ಲಿ ಆಕೆಗೆ ಅವಮಾನ ಆಗಿದೆ. ಈ ಸಂದರ್ಭ ಆದೀಶ್ವರ್ ಬಂದಿದ್ದು ಅವಮಾನ ಮಾಡಿದವನ ಬಳಿ ಕ್ಷಮೆ ಕೇಳುವಂತೆ ಮಾಡಿದ್ದಾನೆ. ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಭಾಗ್ಯ ಬಗ್ಗೆ ಕೇವಲವಾಗಿ ಮಾತನಾಡಿದ ಅರ್ಚಕನ ವಿರುದ್ಧ ಆದಿ ಕೆಂಡ ಕಾರಿದ್ದ. ಅರ್ಚಕರು ಭಾಗ್ಯಗೆ ಕುಂಕುಮವನ್ನ ಮೊದಲಿಗೆ ತಾಳಿಗೆ ಹಚ್ಚಿಕೊಳ್ಳಿ ಎಂದು ಹೇಳಿದ್ದಾರೆ. ಆದ್ರೆ ಭಾಗ್ಯ ಕೊರಳಲ್ಲಿ ತಾಳಿ ಇರುವುದಿಲ್ಲ. ಗಂಡ ಇರಬೇಕಾದ್ರೇನೆ ತಾಳಿ ಬಿಚ್ಚಿಟ್ಟಿದ್ಯಾ, ಅದೇನು ಸಂಸ್ಕಾರನೋ ಏನೋ ಎಂದು ಭಾಗ್ಯಗೆ ಹೇಳಿದ್ದಾರೆ. ಇದರಿಂದ ಕೆರಳಿದ ಆದೀಶ್ವರ್ ಒಂದು ತಾಳಿ ಇಲ್ಲ ಅಂದ ಮಾತ್ರಕ್ಕೆ ಸಂಸ್ಕಾರ ಇಲ್ಲ ಅಂತಾನ? ದೇವರ ಮೇಲೆ ಇಷ್ಟು ಭಯಭಕ್ತಿ ಇರೋರು ತಾಳಿ ತೆಗೆದು ಇಟ್ಟಿದ್ದಾರೆ ಅಂದ್ರೆ ಏನೋ ದೊಡ್ಡದಾಗಿ ಆಗಿರ್ಬೇಕು ಅಲ್ವಾ? ನೀವು ಹೀಗೆಲ್ಲ ಮಾತನಾಡುವುದು ಸರಿಯಲ್ಲ ಎಂದು ಅರ್ಚಕರಲ್ಲಿ ಹೇಳಿದ್ದ. ಇದೀಗ ಆದಿ ಮತ್ತೊಮ್ಮೆ ಭಾಗ್ಯಗೆ ರಕ್ಷೆಯಾಗಿ ನಿಂತಿದ್ದಾನೆ. ಭಾಗ್ಯ ಮಗ ತನ್ಮಯ್ ಮನೆಗೆ ಬಂದು ನಾಳೆಯಿಂದ ನಾನು ಸ್ಕೂಲ್ಗೆ ಹೋಗಲ್ಲ, ಒಬ್ಬ ಹುಡುಗ ನನ್ನನ್ನ ರ್ಯಾಗ್ ಮಾಡ್ತಿದ್ದಾನೆ, ನನಗೆ ಹೊಡೆಯುತ್ತಾನೆ ಎಂದು ಹೇಳಿದ್ದಾನೆ. ಇದಕ್ಕೆ ಭಾಗ್ಯ ನಾಳೆ ಶಾಲೆಗೆ ಹೋಗಿ ಮಾತನಾಡೋಣ ಎಂದಿದ್ದಾಳೆ. ಹಾಗೆ ಮರುದಿನ ಶಾಲೆಗೆ ಹೋಗಿ ಮಾತನಾಡಿದಾಗ ಆತ ಶ್ರೀಮಂತರೊಬ್ಬರ ಮಗ ಹಾಗೂ ಈ ಸ್ಕೂಲಲ್ಲಿ ಆತನ ತಂದೆ ಶೇರ್ ಕೂಡ ಇದೆ, ಅವನಿಗೆ ಏನೂ ಹೇಳೋಕೆ ಆಗಲ್ಲ ಎಂದಿದ್ದಾರೆ. ಆಗ ಭಾಗ್ಯಾಳೆ ಮುಂದೆ ಬಂದು ಆ ಹುಡುಗನಿಗೆ ಬುದ್ಧಿ ಹೇಳಲು ಮುಂದಾಗಿದ್ದಾಳೆ. ಆದ್ರೆ ಆತ ತನ್ನ ತಂದೆಗೆ ಕಾಲ್ ಮಾಡಿ ಬರೋಕೆ ಹೇಳಿದ್ದಾನೆ. ಬಳಿಕ ಆ ಹುಡುಗನ ತಂದೆ ಬಂದು ಭಾಗ್ಯಳ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಾನೆ. ಭಾಗ್ಯ ಅವರ ಬಳಿ ನಿಮ್ಮ ಮಗ ತಪ್ಪು ಮಾಡಿದ್ದಾನೆ, ಕ್ಷಮೆ ಕೇಳಲು ಹೇಳಿ ಎಂದು ಹೇಳಿದ್ದಾಳೆ. ಇದಕ್ಕೆ ಆತ ನಿನ್ಗೆ ಯಾರು ಅಂತ ನಾನು ಗೊತ್ತಿಲ್ಲ, ಇಂತಹ ಕೆಳಮಟ್ಟದವರ ಜೊತೆ ಮಾತನಾಡಿಕೊಂಡಿರೋಕೆ ಟೈಮ್ ಇಲ್ಲ, ಕ್ಷಮೆ ಕೇಳುವ ಪ್ರಮೇಯವೇ ಇಲ್ಲ, ನಿನ್ನಂತವಳ ಜೊತೆ ಮಾತನಾಡೋಕೆ ಆಗಲ್ಲ, ನಿಮ್ಮ ಮನೆಯಲ್ಲಿ ಯಾರು ಗಂಡಸರು ಇಲ್ವಾ ಎಂದು ಕೇಳಿದ್ದಾನೆ. ಆಗ ಆದೀಶ್ವರ್ ಕಾಮತ್ ಬಂದು ನಾನು ಇದ್ದೇನೆ ಎಂದು ಹೇಳಿದ್ದಾನೆ. ಆದ್ಯನ ನೋಡಿ ಆ ಹುಡುಗನ ಅಪ್ಪನಿಗೆ ಹಾಗೂ ಪ್ರಿನ್ಸಿಪಲ್ಗೆ ಶಾಕ್ ಆಗಿದೆ. ಆದ್ಯನ ನೋಡಿದ ತಕ್ಷಣ ಆ ಹುಡುಗನ ಅಪ್ಪ, ಸರ್ ನೀವು, ನಾನು ನಿಮ್ಮ ಕಂಪನಿ ಶೇರಿಂಗ್ ನಲ್ಲಿ ಪಾರ್ಟ್ನರ್ ಆಗಬೇಕು ಅಂತ ಇದ್ದೀನಿ, ನಿಮ್ಮನ್ನ ಭೇಟಿ ಆಗೋಕೆ ತುಂಬಾ ಟ್ರೈ ಮಾಡ್ತಾ ಇದ್ದೇನೆ, ಆದ್ರೆ ನೀವು ಸಿಗ್ತಾನೆ ಇಲ್ಲ ಎಂದಿದ್ದಾನೆ. ಅದಕ್ಕೆ ಆದಿ ನಿಮ್ಮ ಪಾರ್ಟ್ನರ್ ಪ್ರಪೋಸಲ್ ನ ನಾನು ರಿಜೆಕ್ಟ್ ಮಾಡ್ತೀನಿ ಎಂದು ನೇರವಾಗಿ ಹೇಳಿದ್ದಾನೆ. ನಿಮ್ಮದು ಆರೋಗೆಂಟ್ ಮಾತು, ಈಗೋ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ, ನಿಮ್ಮಂತವರನ್ನ ಪಾರ್ಟ್ನರ್ ಮಾಡೋಕೆ ಆಗಲ್ಲ ಎಂದು ಹೇಳಿದ್ದಾನೆ. ಅಷ್ಟೇ ಅಲ್ಲದೆ ಒಂದು ಹೆಣ್ಣು ಮಕ್ಕಳ ಜೊತೆ ಹೇಗೆ ಮಾತನಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲ ಎಂದು ಜೋರಿನಲ್ಲಿ ಹೇಳಿದ್ದಾನೆ. ಪ್ರಿನ್ಸಿಪಾಲ್ಗೂ ಮೈಚಳಿ ಬಿಡಿಸಿದ ಆದಿ, ನಿಮ್ಮನ್ನ ನಂಬಿ ಮಕ್ಕಳನ್ನ ಶಾಲೆಗೆ ಕಳಿಸಿದ್ರೆ ಹೀಗ ಮಾಡೋದು, ಮಕ್ಕಳಿಗೆ ಯೂನಿಫಾರ್ಮ್ ಯಾಕೆ ಹಾಕೋದು ಹೇಳಿ, ಯಾರೋ ದೊಡ್ಡವರ ಮನೆಯಿಂದ ಬಂದಿದ್ದಾರೆ, ಯಾರೋ ಬಡವರ ಮನೆಯಿಂದ ಬಂದಿದ್ದಾರೆ, ಈ ರೀತಿಯ ಆಲೋಚನೆ ಮಕ್ಕಳ ಮನಸ್ಸಿಗೆ ಬಾರದೇ ಇರಲಿ ಅಂತ. ಆದ್ರೆ ನೀವೇನು ಮಾಡ್ತಾ ಇದ್ದೀರಾ, ಇಲ್ಲಿ ತಪ್ಪು ಯಾರದ್ದು ಅಂತ ನೀವೇ ಹೇಳ್ಬೇಕು ಎಂದು ಆದಿ ಹೇಳಿದ್ದಾನೆ. ಪ್ರಿನ್ಸಿಪಲ್ಗೆ ಬೇರೆ ದಾರಿಲ್ಲದೆ ರ್ಯಾಗ್ ಮಾಡಿದವನದ್ದೇ ತಪ್ಪು ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಆತನ ಕೈಯಿಂದ ತನ್ಮಯ್ ಬಳಿ ಕ್ಷಮೆ ಕೇಳಲು ಹೇಳಿದ್ದಾರೆ. ಆದಿಯ ಈ ಮಾತಿನಿಂದ ಭಾಗ್ಯಗೆ ಖುಷಿಯಾಗಿದೆ. ಇದರಿಂದ ಭಾಗ್ಯ ಮತ್ತು ಆದಿ ಮತ್ತಷ್ಟು ಹತ್ತಿರವಾಗಿದ್ದಾರೆ. ಸದ್ಯ ಇವರಿಬ್ಬರ ಮಧ್ಯೆ ಮುಂದೇನಾಗುತ್ತೆ ಎಂಬುದನ್ನ ನೋಡಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.